India ಹಾಗೂ england ನಡುವೆ ನಡೀತಿರುವಂಥ 5 ಮ್ಯಾಚ್ಗಳ test series ನ ಎರಡನೇ ಮ್ಯಾಚ್ ಮುಗ್ದು ಹೋಗಿದೆ. ಇನ್ನು ಎರಡನೇ ಮ್ಯಾಚ್ನಲ್ಲೂ ಕೂಡ India ದವರು ಸೋಲ್ಬೇಕಾಯಿತು. ಮೊದಲಿಗೆ ಟಾಸ್ ಗೆದ್ಕೊಂಡಂಥ england ಅವರು ಎರಡನೇ ದಿನಕ್ಕೆ ಬೌಲಿಂಗ್ ಮಾಡೋದಕ್ಕೆ ಆಯ್ಕೆ ಮಾಡ್ಕೋತಾರೆ. ಯಾಕಂದರೆ ಮೊದಲನೇ ದಿನ ಕಂಪ್ಲೀಟಾಗಿ ಮಳೆಯಿಂದಾಗಿ ಆಟನ ನಡೆದಿರೋದಿಲ್ಲ. ಇನ್ನು ಎರಡನೇ ದಿನ ಬ್ಯಾಟಿಂಗ್ಗೆ ಬಂದಂಥ India ದವರು ಕೇವಲ 107 ರನ್ ಗಳಿಸಿ ಆಲ್ಔಟ್ ಆಗ್ತಾರೆ. India ಪರ ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಹೇಳ್ಕೊಳ್ಳೋಂಥ ಬ್ಯಾಟಿಂಗ್ ಆಡೋದೇ ಇಲ್ಲ. england ಪರ ಜೇಮ್ಸ್ ಆಂಡರ್ಸನ್ 5 ವಿಕೆಟ್ಗಳನ್ನ ಪಡ್ಕೋತಾರೆ. ಇನ್ನು ಇದಕ್ಕೆ ಉತ್ತರವಾಗಿ ಬ್ಯಾಟಿಂಗ್ ಮಾಡೋದಕ್ಕೆ ಬಂದಂಥ england ಅವರು 396 ರನ್ಗಳನ್ನ ಗಳಿಸಿ ಡಿಕ್ಲೇರ್ ಮಾಡ್ಕೋತಾರೆ. ಹಾರ್ದಿಕ್ ಪಾಂಡ್ಯ ಹಾಗೂ ಮೊಹಮ್ಮದ್ ಶಾಮಿ 3-3 ವಿಕೆಟನ್ನು ತೆಗೆದ್ರೂ ಕೂಡ england ಬ್ಯಾಟ್ಸ್ಮನ್ಗಳು ಅದ್ಭುತವಾಗಿ ಬ್ಯಾಟಿಂಗ್ ಆಡ್ತಾರೆ. england ಪರ ಕ್ರಿಸ್ ವೋಕ್ಸ್ 137 ರನ್ಗಳನ್ನ ಗಳಿಸಿ not out ಆಗಿ ಉಳಿದ್ರೆ ಜಾನಿ ಬೇರ್ಸ್ಟೌ 93 ರನ್ಗಳನ್ನ ಗಳಿಸ್ತಾರೆ. ಇನ್ನು India ದವರು ಮತ್ತೊಮ್ಮೆ ತಮ್ಮ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡೋದಕ್ಕೆ ಬಂದಾಗ ಆಗಲೂ ಕೂಡ ಯಾರೂ ಹೇಳ್ಕೊಳ್ಳೋಂಥ ಬ್ಯಾಟಿಂಗ್ ಆಡೋದಿಲ್ಲ. ರವಿಚಂದ್ರನ್ ಅಶ್ವಿನ್ ಅವರು 33 ರನ್ ಗಳಿಸಿ not out ಆಗಿ ಉಳಿದ್ರೆ ಅವ್ರು ಬಿಟ್ಟರೆ ಹಾರ್ದಿಕ್ ಪಾಂಡ್ಯ 26 ರನ್ನನ್ನು ಗಳಿಸ್ತಾರೆ. ಈ ಮ್ಯಾಚ್ನಲ್ಲಿ Kohli, Murali Vijay, KL Rahul, Pujara, Rahane, Hardik Pandya ಪ್ರತಿಯೊಬ್ಬರು ಕೂಡ ಫ್ಲಾಪ್ ಆಗ್ತಾರೆ. ಇನ್ನು India ದ ಸೆಕೆಂಡ್ ಇನ್ನಿಂಗ್ಸ್ನಲ್ಲೂ ಕೂಡ ಜೇಮ್ಸ್ ಆಂಡರ್ಸನ್ 4 ವಿಕೆಟನ್ನು ತಗೊಂಡ್ರೆ ಸ್ಟುವರ್ಟ್ ಬ್ರಾಡ್ ಕೂಡ 4 ವಿಕೆಟ್ ತಗೋತಾರೆ. ಈ ಮುಖಾಂತರ India ದವರು 130 ರನ್ಗಳಿಗೆ ಆಲ್ಔಟ್ ಆಗ್ತಾರೆ. ಹೀಗಾಗಿ england ಅವರು ಒಂದು ಇನ್ನಿಂಗ್ಸ್ ಹಾಗೂ 159 ರನ್ಗಳಿಂದ ಗೆಲ್ತಾರೆ. ಇನ್ನು man of the match award Chris ವೋಕ್ಸ್ಗೆ ಸಿಗುತ್ತೆ.